ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಒಂದು ಹೊರದೇಶದಲ್ಲಿ ಎಕ್ಸ್ಕವೇಷನ್ ಮಾಡಬೇಕಾದ್ರೆ ಒಂದು ದೇವಾಲಯ ಸಿಕ್ತು. ಆ ದೇವಾಲಯದಲ್ಲಿ ಒಂದು ಶಿವಲಿಂಗಗಳು ಕೂಡ ಪತ್ತೆ ಆದವು. ಒಂದು ಪ್ರಮುಖ ಲಿಂಗದಲ್ಲಿ ಕೆಲವು ವಸ್ತುಗಳು ಕೂಡ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಸಿಕ್ಕಿದ್ವು. ಅದರಲ್ಲಿ ಬೆಳ್ಳಿ, ಕಬ್ಬಿಣ, ಬಂಗಾರ ಈ ಥರದ ವಸ್ತುಗಳು. ಅವರೇನು ಊಹಿಸ್ಕೊಂಡ್ರು ಅಂದರೆ ಈ ಟೆಂಪಲ್ಗಳಲ್ಲೆಲ್ಲ ಆರ್ನಮೆಂಟ್ಸ್ ಆಗಿ ಬಳಸ್ತಿದ್ರು ಅಂತ ಅವರ ಕಲ್ಪನೆ ಇತ್ತು ಫಾರಿನರ್ಸ್. ಆದರೆ ನಾನು ಹೇಳ್ತಿದ್ದೀನಿ ಅದು ಶುದ್ಧ ತಪ್ಪು ಅಂತ. ನೋಡಿ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ನಮ್ಮ ಋಷಿವರ್ಯರು ಯಾವುದೇ ಮೌಢ್ಯಗಳನ್ನು ಬಿತ್ತುವುದಕ್ಕಾಗಿ ದೇವಸ್ಥಾನಗಳನ್ನು ನಿರ್ಮಿಸ್ತಿರ್ಲಿಲ್ಲ. ಅವ್ರಿಗೂ ಕೂಡ ವಿಜ್ಞಾನದ ಅರಿವಿತ್ತು. ಇವತ್ತು ಅದನ್ನು ಪ್ರೂವ್ ಮಾಡುವಂಥ ಕೆಲಸ ಮಾಡ್ತಿದ್ದೀನಿ ನಿಮ್ಮೊಂದಿಗೆ. ಅವ್ರಿಗೆ ಪ್ರೂವ್ ಮಾಡ್ತಕ್ಕಂಥ ಯಾವುದೇ ಡಿವೈಸಸ್ ಇರಲಿಲ್ಲ, ಆದರೆ ಜ್ಞಾನದ ಅರಿವು ಬಹಳ ಪ್ರಬುದ್ಧವಾಗಿತ್ತು. ನೋಡಿ, ಇದು ಶಿವಲಿಂಗ. ಒಂದು ನಿಮಗೆ ಒಂದು ಪ್ರತ್ಯಕ್ಷ ನಿದರ್ಶನವನ್ನು ತೋರಿಸ್ಲಿಕ್ಕೆ ನಾನು ಈಗ ಈ ಒಂದು ಪ್ಲಾಸ್ಟಿಕ್ ಶಿವಲಿಂಗವನ್ನು ತೋರಿಸ್ತಿದ್ದೀನಿ. ನೋಡಿ, ನೀವು ಪ್ರತಿ ದೇವಾಲಯದಲ್ಲಿ ಈ ಥರ ಲಿಂಗ ಇರುತ್ತೆ. ಈ ಲಿಂಗದಲ್ಲಿ ಮೂರು ಪಾರ್ಟ್ ಇರುತ್ತೆ. ಇದು ಬೇಸ್ ಪಾರ್ಟ್, ಇದು ಮಿಡಲ್ ಪಾರ್ಟ್, ಇದು ಮೇಲಿನ ಒಂದು ಮುಖ್ಯ ಭಾಗ ಆಗಿದೆ. ಅದರ ಮೇಲೆ ಧಾರಾ ಪಾತ್ರೆ ಅಂತ ಇಡ್ತಿದ್ರು. ನೀರು ಯಾವಾಗಲೂ ಒಂದೊಂದು ಹನಿನೇ ಹನಿತಿರೋಂಥ ಒಂದು ಧಾರಾ ಪಾತ್ರೆ ಇರ್ತಿತ್ತು. ನೋಡಿ, ಶಿವಲಿಂಗಗಳು ನಮ್ಮ ಭಾರತದಲ್ಲಿ ಅನೇಕ ಕಡೆ ಅನೇಕ ರೀತಿಯಲ್ಲಿ ಅನೇಕ ಪದ್ಧತಿಗಳಲ್ಲಿ ಅನುಷ್ಠಾನ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆಲ್ಲ ಒಂದೊಂದು ಅರ್ಥ ಇದೆ. ಅದರಲ್ಲಿ ಒಂದು ವಿಶೇಷ ಅರ್ಥವನ್ನು ಒಳಗೊಂಡಿರ್ತಕ್ಕಂಥ ಪದ್ಧತಿಯನ್ನು ನಿಮ್ಮೊಂದಿಗೆ ನಾನು ನಿರೂಪಿಸಿ ತೋರಿಸ್ತಿದ್ದೀನಿ. ಈ ಲಿಂಗದ ಮಧ್ಯದ ಚೇಂಬರ್ನಲ್ಲಿ ಈ ರೀತಿ ಸಿಲ್ವರ್ ಅಂದ್ರೆ ಬೆಳ್ಳಿ ಮತ್ತೆ ಕಬ್ಬಿಣದ ಬಾರ್ಸ್ ಅಂದ್ರೆ ಕೇಕ್ಸ್ ಈ ರೀತಿ ಇಡ್ತಿದ್ರು. ಈ ರೀತಿ ಅರೇಂಜ್ ಮಾಡಿ ಇಡ್ತಿದ್ರು. ಗ್ಯಾಪ್ಸ್ ಇರ್ತಿತ್ತು. ಆ ಮಧ್ಯ ಚೇಂಬರ್ನಲ್ಲಿ ಒಂದು ಬೆಳ್ಳಿ ಒಂದು ಕಬ್ಬಿಣ, ಒಂದು ಬೆಳ್ಳಿ ಒಂದು ಕಬ್ಬಿಣ, ಒಂದು ಬೆಳ್ಳಿ ಒಂದು ಕಬ್ಬಿಣದ ಬಾರ್ಸ್, ಆ ಕೇಕ್ಸ್ನ ಇಡ್ತಿದ್ರು. ರೌಂಡ್ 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 ಮಾಡಿ ಇಡ್ತಿದ್ರು. ಆ ಚೇಂಬರಲ್ಲಿ ಕೂರಿಸಿದ್ದು ಕೆಳಭಾಗ, ಇದು ಮಧ್ಯಭಾಗ, ಇದು ಮೇಲ್ಭಾಗ. ಮಧ್ಯದ ಭಾಗದಲ್ಲಿ ಮಾತ್ರ ಈ ರೀತಿ ಸೆಟ್ ಮಾಡಿ ಇಡ್ತಿದ್ರು. ಒಂದು ಬೆಳ್ಳಿಯ ಒಂದು ಕೇಕ್, ಒಂದು ಕಬ್ಬಿಣದ ಒಂದು ಕೇಕ್, ಅಂದ್ರೆ ಒಂದು ಬಾರ್, ಆ ಸರ್ಕಲ್ ಟೈಪಲ್ಲಿ ಮಾಡಿ ಮಧ್ಯದ ಚೇಂಬರ್ನಲ್ಲಿ ಈ ರೀತಿ ಸರ್ಕಲ್ ಆಗಿ ಕೂರಿಸ್ತಿದ್ರು. ಯಾಕಂದ್ರೆ ನಿಮಗೆ ಸೈನ್ಸ್ ಓದ್ಕೊಂಡಿದ್ರೆ ಗೊತ್ತಾಗುತ್ತೆ, ಕೆಮಿಸ್ಟ್ರಿಯಲ್ಲಿ ನಮಗೆ ಬೆಳ್ಳಿ ಕಬ್ಬಿಣ ಬೆಳ್ಳಿ ನೀರಲ್ಲಿಟ್ಟಾಗ ಅದು ಕಬ್ಬಿಣದ ನೆಗೆಟಿವ್ ಅಯಾನ್ಸನ್ನು ಸಿಲ್ವರ್ಗೆ ಬಿಟ್ಕೊಡುತ್ತೆ. ಅವಾಗ ಎಲೆಕ್ಟ್ರಾನ್ಸ್ ಮೂವ್ ಆಗುತ್ತೆ. ಮೂವ್ ಆಗ್ಬೇಕಂದ್ರೆ ನಮಗೆ ವಿದ್ಯುತ್ ಉತ್ಪತ್ತಿ ಆಗುತ್ತೆ. ಇದು ನೀವೆಲ್ಲ ಓದ್ಕೊಂಡೇ ಇರ್ತೀರಾ, ನೀವು ಸೈನ್ಸಲ್ಲಿ ನೋಡ್ಬೋದು ಅದನ್ನೆಲ್ಲನೂ. ಆದರೆ ಇಲ್ಲಿ ಅದೇ ವಿಚಾರ ಅಂತಂದು ನಿಮಗೆ ತೋರಿಸ್ತಿದ್ದೀನಿ. ಅದನ್ನ ಏನಕ್ಕೆ ಇಡ್ತಿದ್ರು, ಅದೇ ವಸ್ತುಗಳನ್ನ ಏನಕ್ಕೆ ಬಳಸ್ತಿದ್ರು ಅಂತ. ಆ ಚೇಂಬರ್ ಮೇಲೆ ಧಾರಾಪಾತ್ರೆ ಇರ್ತದಲ್ಲ, ಅದರಿಂದ ನೀರು ಬಿದ್ದಾಗ ಮಾತ್ರ ಎಲೆಕ್ಟ್ರಿಸಿಟಿ ಉತ್ಪತ್ತಿ ಆಗ್ತಿತ್ತು.
ನಮ್ಮ ಹಳೆಯ ದೇವಾಲಯಗಳನ್ನು ಹೇಗೆ ನಿರ್ಮಾಣ ಮಾಡ್ತಿದ್ರು ಅಂದರೆ, ತಾಮ್ರತಂತು ಅಂತ ಒಂದು ಪದ್ಧತಿ ಇತ್ತು. ಅದು ಗೋಪುರಗಳಲ್ಲಿರ್ತಕ್ಕಂಥ ಕಳಶಗಳಿಂದ, ಪ್ರಮುಖ ಗೋಪುರದಿಂದ ಬರ್ತಕ್ಕಂಥ ಕಳಶದಿಂದ ಕೆಲವು ತಂತಿಯನ್ನು ತೆಗೆದು ಪ್ರಮುಖ ವಿಗ್ರಹದ ತಳಹದಿಯಲ್ಲಿ ಒಂದುಗೂಡಿಸ್ತಿದ್ರು. ಮತ್ತೆ ಪ್ರತಿ ದೇವಾಲಯಗಳ ಬಳಿ ಕಲ್ಯಾಣಿಗಳು ಕೂಡ ಇರ್ತಿತ್ತು. ಕಲ್ಯಾಣಿ ಅಂದ್ರೆ ಕೈ ತೊಳ್ಕೊಳ್ಳೋದು, ಕಾಲು ತೊಳ್ಕೊಂಡು ಶುಭ್ರವಾಗಿ ಒಳಗಡೆ ಹೋಗೋದಂತಿದ್ರು. ಅದು ಕೂಡ ಸತ್ಯ. ಅದರಿಂದ ಇನ್ನೊಂದು ರಹಸ್ಯ ಕೂಡ ಇತ್ತು. ನೋಡಿ ವೀಕ್ಷಕರೇ, ಇದು ಮಲ್ಟಿಮೀಟರ್. ಯಾಕಂದ್ರೆ ವಿದ್ಯುತ್ ಉತ್ಪತ್ತಿ ಆಗ್ತಿದೆ ಅಂತ ತೋರಿಸೋದಕ್ಕೆ ಮಲ್ಟಿಮೀಟರ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೌಲ್ ಇದೆ, ಬೌಲಲ್ಲಿ ನೀರಿದೆ. ಇಲ್ಲಿ ಕಬ್ಬಿಣದ ಮೊಳೆಗಳನ್ನು ಬಳಸಿದ್ದೀನಿ, ಸಿಲ್ವರನ್ನು ಬಳಸಿದ್ದೀನಿ, ಸಿಲ್ವರ್ ಚೈನ್ ಮತ್ತೆ ಕಡಗವನ್ನು ಬಳಸ್ಕೊಂಡಿದ್ದೀನಿ. ಈಗ ಶಿವಲಿಂಗದಲ್ಲಿ ವಿದ್ಯುತ್ ಉತ್ಪತ್ತಿ ಆಗುವ ಒಂದು ಪ್ರಮುಖ ಅದು ಘಟಕ, ವಿದ್ಯುತ್ ಉತ್ಪತ್ತಿ ಮಾಡುವ ಶಕ್ತಿ ಕೇಂದ್ರ ಅಂತ ನಿರೂಪಿಸೋದಕ್ಕೆ ಈಗ ಎಲೆಕ್ಟ್ರಿಸಿಟಿ ಹೇಗೆ ಬರ್ತಿತ್ತು ಅಂತ ನೋಡಿ, ಈ ಮಲ್ಟಿಮೀಟರ್ ಸಹಾಯದಿಂದ ತೋರಿಸ್ತಿದ್ದೀನಿ. ನೋಡಿ ವೀಕ್ಷಕರೇ, ನಿಮಗೆ ಈ ಎರಡು ವೈರಗಳನ್ನು ಒಂದು ಸಿಲ್ವರ್ ಕನೆಕ್ಟ್ ಮಾಡ್ತೀನಿ, ಒಂದು ಐರನ್ ಕನೆಕ್ಟ್ ಮಾಡ್ತೀನಿ, ಒಂದು ಕಬ್ಬಿಣಕ್ಕೆ ಕನೆಕ್ಟ್ ಮಾಡ್ತೀನಿ. ಈ ಮಲ್ಟಿಮೀಟರ್ ನೋಡ್ಬೋದು ನೀವು, ಡಿಜಿಟ್ಸ್ ನೋಡ್ಬೋದು, ಎಲೆಕ್ಟ್ರಿಸಿಟಿ ಬರ್ತಕ್ಕಂಥದ್ದು ಎಷ್ಟು ಮೀಟರ್ ತೋರಿಸುತ್ತೆ ನೋಡಿ. ಈಗ ಮೈನಸ್ ಇದೆ, 0 ಇದೆ. ಈಗ ನೋಡಿ, ನಾನು ಸಿಲ್ವರ್ಗೆ ಮತ್ತು ಕಬ್ಬಿಣಕ್ಕೆ ಟಚ್ ಮಾಡ್ತೀನಿ. ನೋಡಿ, ಪಾಸಿಟಿವ್ ಬರ್ತಾ ಇದೆ. ನೋಡಿ ವೀಕ್ಷಕರೇ, 0 ಪಾಯಿಂಟ್ ಕೈಯಲ್ಲಿ ಕಾಣ್ತಾ ಇದೆ. ನೋಡಿ ವೀಕ್ಷಕರೇ, 0.89. ಇನ್ನು 1 ವ್ಯಾಟ್ಗೆ 0.11 ವ್ಯಾಟ್ ಕಡಿಮೆ ಇದೆ ಅಷ್ಟೇ. ಪೂರ್ಣ 1 ವ್ಯಾಟ್ ಅನ್ನಿಸ್ಕೊಳ್ಳೋದಕ್ಕೆ 0.11 ವ್ಯಾಟ್ ಕಡಿಮೆ ಇದೆ. ನೋಡಿ, 0.89 ವ್ಯಾಟ್ ನಿಮಗೆ ಕಾಣ್ತಿದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಿವಲಿಂಗ ಶಕ್ತಿ ಉತ್ಪಾದನೆ ಮಾಡುವಂಥ ಘಟಕ. ಹಾಗಾಗಿ ಶಿವಾಲಯಗಳಿಗೆ ನೀವು ವಿಸಿಟ್ ಕೊಡಿ, ಅಲ್ಲಿ ಪ್ರದಕ್ಷಿಣೆಗಳಾಕಿ. ಈ ಥರ ಪ್ರದಕ್ಷಿಣೆ ಹಾಕೋದ್ರಿಂದ ಅಲ್ಲಿರ್ತಕ್ಕಂಥ ಎಲೆಕ್ಟ್ರಿಸಿಟಿ ಅದರ ಸುತ್ತಲೂ ಆವರಿಸಿರುತ್ತೆ. ಆ ಪ್ರಭಾವಳಿ ಸುತ್ತಲೂ ನೀವು ಪ್ರದಕ್ಷಿಣೆ ಹಾಕೋದ್ರಿಂದ ನಿಮ್ಗೆ ಏನೇ ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳಿದ್ರೆ ಅದನ್ನು ನಿವಾರಣೆ ಆಗ್ತವೆ ಅಂತ. ನೀವು ಫಿಸಿಯೋಥೆರಪಿಗೆ ಹೋದರೆ ಅಲ್ಲಿ ಸ್ಮಾಲ್ ಅಮೌಂಟ್ ಆಫ್ ಎಲೆಕ್ಟ್ರಿಸಿಟಿನೇ ನಿಮ್ಮ ಬಾಡಿಗೆ ಕೊಡ್ತಾರೆ. ಅವ್ರು ನಮ್ಮ ಪೂರ್ವಜರಿಗೆ ಗೊತ್ತಿತ್ತು ಅಥವಾ ನಮ್ಮ ಋಷಿಮುನಿಗಳಿಗೆ ಗೊತ್ತಿತ್ತು, ಅದೇ ಶಿವಲಿಂಗದಲ್ಲಿ ಯಾವ ರೀತಿ ಎಲೆಕ್ಟ್ರಿಸಿಟಿ ಬರೋದಂತ ಅವರು ಅರಿವನ್ನು ಮೂಡಿಸ್ಕೊಂಡು ಆ ವಿಜ್ಞಾನವನ್ನು ಶಿವಲಿಂಗದಲ್ಲಿ ಇಟ್ಟಿದ್ರು. ಹಾಗಾಗಿ ಭಕ್ತಿಯಿಂದ ಶಿವಲಿಂಗಕ್ಕೆ ಪ್ರದಕ್ಷಿಣೆ ಹಾಕಿದಾಗ ಆ ಎಲೆಕ್ಟ್ರಿಸಿಟಿ ನಮಗೆ ಪಾಸಾಗಿ ನಮ್ಮಲ್ಲಿ ಆಗಿರ್ತಕ್ಕಂಥ ಶಕ್ತಿಯ ಕೊರತೆಯನ್ನು ಅದು ಪ್ರಬಲಪಡಿಸ್ತಿತ್ತು. ಹಾಗಾಗಿ ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಬಲರಾಗ್ತಿದ್ವಿ. ತಿರುವಣ್ಣಾಮಲೈ ನೀವು ಕೇಳಿರ್ತೀರಾ ನೋಡಿ, ಅಲ್ಲಿ ಒಂದು ಅಗ್ನಿಲಿಂಗ ಅಂತಿದೆ. ದೇವಾಲಯದಲ್ಲಿ ಒಳಗಡೆ ಹೋಗ್ತಿದ್ದಂತೆ ತುಂಬ ಬಿಸಿ ಆಗುತ್ತೆ, ದೇಹ ತುಂಬ ಹಬೆ ಆಗುತ್ತೆ, ಸೆಕೆ ಬರುತ್ತೆ. ನೋಡಿ, ಅಲ್ಲಿ ಏನೇ ನ್ಯೂರೋ ಪ್ರಾಬ್ಲಮ್ಸ್ ಇದ್ರೆ ಅಥವಾ ಮೆದುಳಲ್ಲಿ ಏನೇ ಸಮಸ್ಯೆಗಳಿದ್ರೂ ಅದಕ್ಕೆ ಒಂದು ಒಳ್ಳೆ ಥೆರಪಿ, ಆ ಥೆರಪಿಯಲ್ಲಿ ಏನೇ ಬ್ಲಾಕೇಜಸ್ ಇದ್ರೇನು, ಏನೇ ಬ್ಲಡ್ ಕ್ಲಾಟ್ಸ್ ಇದ್ರೇನೋ ಅಥವಾ ಒಳಗಡೆ ಏನೇ ನ್ಯೂನತೆಗಳಿದ್ರೇನೋ ಅದು ಸರಿಪಡಿಸುತ್ತೆ. ಆ ಬಿಸಿ ತುಂಬ ಮುಖ್ಯ ಇರುತ್ತೆ ದೇಹಕ್ಕೆ. ಹಾಗಾಗಿ ಎಲ್ಲೋ ಎನರ್ಜಿ ಕೊರತೆ ಆಗಿದ್ರೆ ನಮ್ಮ ದೇಹದಲ್ಲಿ ಆ ಎನರ್ಜಿನ ಮತ್ತೆ ಸರಿಪಡಿಸೋದಕ್ಕೆ, ಸಮತೋಲನೆ ಮಾಡೋದಕ್ಕೋಸ್ಕರ ಈ ರೀತಿ ವಿದ್ಯೆಗಳನ್ನು ನಮ್ಮ ಋಷಿಮುನಿಗಳು ಕಂಡುಕೊಂಡಿದ್ರು. ಈ ವಿಜ್ಞಾನವನ್ನು ಅಳವಡಿಸಿದ್ರು ಲಿಂಗದಲ್ಲಿ. ಇನ್ನು ಕೆಲವು ಲಿಂಗಗಳಲ್ಲಿ ಬಂಗಾರ ಮತ್ತು ಬೆಳ್ಳಿಯನ್ನು ಬಳಸಿದ್ರು. ಆ ಬಂಗಾರದ ನೀರನ್ನು ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಬಹಳ ಅತ್ಯುತ್ತಮ ಉಪಯೋಗಗಳಾಗತ್ತೆ, ನಾವು ರೋಗದಿಂದ ಮುಕ್ತರಾಗ್ಬೋದಂತ ಅದನ್ನು ಕಂಡುಕೊಂಡಿದ್ರು. ಮತ್ತು ಕೆಲವು ಗೋಪುರಗಳಿಗೆ ತಾಮ್ರತಂತುಗಳನ್ನು ಅಳವಡಿಸ್ತಿದ್ರು. ಮುಖ್ಯ ಗೋಪುರಕ್ಕೂ ತಾಮ್ರತಂತುವನ್ನು ಅಳವಡಿಸಿ ಮುಖ್ಯ ವಿಗ್ರಹಕ್ಕೆ ಅದನ್ನು ಕನೆಕ್ಟ್ ಮಾಡಿ ಕಲ್ಯಾಣಿಗೆ ಕನೆಕ್ಟ್ ಕೊಡ್ತದೆ. ಯಾಕಂದ್ರೆ ನೀರು ಇರಲೇಬೇಕು ಎಲೆಕ್ಟ್ರಿಸಿಟಿ ಬರಬೇಕಂದ್ರೆ. ಒಂದು ವಿಗ್ರಹಕ್ಕೂ ಎಲೆಕ್ಟ್ರಿಸಿಟಿ ಬರ್ತಾ ಇರುತ್ತೆ, ಗೋಪುರಕ್ಕೂ ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇರುತ್ತೆ. ನಾವು ನೀರಲ್ಲಿ ಕಾಲು ತೊಳ್ಕೊಂಡು ಕೈ ತೊಳ್ಕೊಂಡು ನೀರು ಪ್ರೋಕ್ಷಣೆ ಮಾಡ್ಕೊಂಡ್ರೆ ನಮ್ಮಲ್ಲಿ ಎರಡೂ ಭಾಗದಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗ್ತದೆ. ನೀರಿಗೆ ಇಳಿದಾಗ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ. ಆ ಒಂದು ಸ್ಮಾಲ್ ಅಮೌಂಟ್ ಆಫ್ ಎಲೆಕ್ಟ್ರಿಸಿಟಿ ನಮ್ಮ ದೇಹದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸಮತೋಲನೆ ಪಡಿಸಿ ನಮ್ಮನ್ನು ಆರೋಗ್ಯವಾಗಿಡುವಂತೆ ಮಾಡ್ತಿತ್ತು. ಈ ಕಲ್ಪನೆ ಇತ್ತು ನಮ್ಮ ಋಷಿ ಮುನಿಗಳಾದ್ಬಿಟ್ರೆ ಯಾವುದೇ ಮೌಢ್ಯಗಳನ್ನು ಬಿತ್ತುವಂಥ ಯಾವುದೇ ನೀಚ ಮನಸ್ಸಿನ ಸ್ವಭಾವ ಇರ್ತಕ್ಕಂಥವ್ರು ಯಾರೂ ಇರಲಿಲ್ಲ. ಮಹಾ ಪ್ರಜ್ಞೆ ಇರ್ತಕ್ಕಂಥವ್ರು, ದಿವ್ಯ ಜ್ಞಾನ ಇರ್ತಕ್ಕಂಥವ್ರು, ಒಳ್ಳೆಯ ಅರಿವನ್ನು ಮೂಡಿಸಿಕೊಂಡವರೇ ಇದ್ದರು. ಅದನ್ನೇ ನಿರೂಪಿಸುವ ಒಂದು ನನ್ನ ಸಣ್ಣ ಪ್ರಯತ್ನ ಇದು. ನಿಮಗೆ ತುಂಬ ಸಂತೋಷ ತಂದ್ಕೊಡುತ್ತೆ ಅಂತ ನಾನು ಅಂದ್ಕೊಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ.